ನಮಸ್ಕಾರ, ಗುಡ್ ಈವ್ನಿಂಗ್. ಇದು ನ್ಯೂಸ್ ಅಟ್ ಫೋರ್. ನಾನು ಹರೀಶ್ ನಾಗರಾಜು. ಫೈನಲಿ ನಾಳೆ ಬೆಳಗ್ಗೆ ಐದು ಗಂಟೆಗೆ ಈ Lockdown ಮುಗಿಯುತ್ತೆ. ನಾಳೆಯಿಂದ ಹೊಸ ರೂಲ್ಸ್ ಶುರುವಾಗೋ ಸಾಧ್ಯತೆ ಇದೆ. ಆನ್ಲೈನ್ ಹೇಗಿರುತ್ತೆ, ಅನ್ಲಾಕ್ ಹೇಗಿರುತ್ತೆ, ಏನಿರುತ್ತೆ ಏನಿರಲ್ಲ, ಟಫ್ ರೂಲ್ಸ್ ಆದ್ರೂ ಏನು, ಈ ಹೊತ್ತಿನ ಸ್ಪೆಷಲ್ ನಿಮ್ಮ ಮುಂದೆ ಇಡ್ತಾ ಇದೀವಿ ನೋಡಿ. ನಾಳೆ ಬೆಳಗ್ಗೆ ಐದು ಗಂಟೆಗೆ ಈ Lockdown ಪೀರಿಯಡ್ ಮುಗಿಯುತ್ತೆ. ಹಾಗಿದ್ರೆ ನಾಳೆಯಿಂದ ಹೇಗಿರುತ್ತೆ ಅಂತೀರಾ? ಮೊದಲ breaking news. ಈ ಬಾರಿ ಅನ್ಲಾಕ್ಗೆ ಹಲವು ರೂಲ್ಸ್ಗಳಂತೂ ಇದ್ದೇ ಇರುತ್ತೆ. ನಾಳೆಯಿಂದ ಎಲ್ಲವೂ ಫ್ರೀ ಅಂತೂ ಇರೋದಿಲ್ಲ, ಮತ್ತಷ್ಟು ಟಫ್ ರೂಲ್ಸ್ ಜಾರಿಯಾಗುವ ಎಲ್ಲ ಸಾಧ್ಯತೆ ಇದೆ. ಅನ್ಲಾಕ್ಗೆ ಹೊಸ ಮಾರ್ಗಸೂಚಿ, breaking news. ಮೊದಲ breaking news, ಒಂದು ವಾರಗಳ Lockdown ಪೀರಿಯಡ್ ಇತ್ತು, ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಅದು ಮುಕ್ತಾಯ ಆಗುತ್ತೆ. ಅದಾದ್ಮೇಲೆ ಏನು ಅನ್ನೋದೇ ಎಲ್ಲರಿಗೂ ಕ್ವಶನ್. ಈಗ ಈ ಮೊದಲು ತರಾನೇ ಈಗಲೂ ಇರುತ್ತಾ, ಯಾವ್ದಾದ್ರು ರೂಲ್ಸ್ ಏನಾದ್ರು ಚೇಂಜ್ ಆಗುತ್ತಾ, ನಾವು ಆರಾಮಾಗಿ ಓಡಾಡ್ಕೊಂಡಿರ್ಬೋದಾ, ಯಾರು ನಮ್ಮನ್ನೇನು ಕೇಳಲ್ವಾ, ಈ ಥರದ್ದೆಲ್ಲ ತುಂಬಾ ಕ್ವಶನ್ಸ್ ಓಡಾಡ್ತಿರುತ್ತೆ. ಆದ್ರೆ ಸರ್ಕಾರಕ್ಕಿರುವಂತಹ ದೊಡ್ಡ ಮಟ್ಟದ ಸವಾಲು ಕರೋನಾವನ್ನ ನಿಯಂತ್ರಿಸಬೇಕು, ಆದ್ರೆ Lockdown ಮಾಡೋ ಹಾಗಿಲ್ಲ. ಹಾಗಿದ್ರೆ ಹೇಗಿರುತ್ತೆ? ಒಂದಷ್ಟು ಟಫ್ ರೂಲ್ಸ್ಗಳನ್ನ ತರ್ತಾರೆ ಅನ್ನೋ ಮಾಹಿತಿ ಇದೆ. ಎಲ್ಲದರ ಬಗ್ಗೆ ಮೊದಲ ಬಾರಿಗೆ ಎಕ್ಸಾಕ್ಟ್ಲಿ ಇನ್ ಒಂದು ಗಂಟೆ ಆದ್ಮೇಲೆ, ಅಂದ್ರೆ ಐದು ಗಂಟೆಗೆ ಸರಿಯಾಗಿ ಲೈವ್ ಬರ್ತಿದ್ದಾರೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು. ನಿಮ್ಮೆಲ್ಲರಿಗೂ ಮಾಹಿತಿ ಕೊಡೋದಕ್ಕೆ ಐದು ಗಂಟೆಗೆ ಬಿ ಎಸ್ ಯಡಿಯೂರಪ್ಪನವರು ಲೈವ್, ಅದು ಯೂಟ್ಯೂಬ್ನಲ್ಲಿ ಮತ್ತು ಫೇಸ್ಬುಕ್ನಲ್ಲಿ ಲೈವ್ ಬಂದು ಮಾತಾಡೋದು ಹೊಸದಲ್ಲ, ಆದರೆ ಯೂಟ್ಯೂಬ್ ಮತ್ತು ಫೇಸ್ಬುಕ್ ಲೈವ್ ಬರ್ತಿರೋದು ಇದೇ ಫಸ್ಟ್ ಟೈಮ್ ಈ ಥರದ್ದೆಲ್ಲ ಮಾರ್ಗಸೂಚಿಗಳನ್ನ ಹೇಳೋದಕ್ಕೆ. Let's wait and watch. Unlock ಹೇಗೆ ಮಾಡ್ತಾರೆ, ಹೆಸರಿಗಷ್ಟೇ ಅನ್ಲಾಕ್ ಮಾಡ್ತಿದ್ದಾರಾ ಅಥವಾ ಎಲ್ಲದಕ್ಕೂ ಅನುಮತಿ ಕೊಡ್ತಾರಾ ಅಥವಾ ಸಿಗೋ ಡೌಟಾ, ಎಲ್ಲಿ ರೂಲ್ಸ್ಗಳನ್ನ ಟಫ್ ಮಾಡ್ತಾರೆ? ಈಗಾಗಲೇ ಹೇಳಿ ಹೇಳಿಕೆ ಮಾಹಿತಿ ಬಂದಿರೋ ಹಾಗೆ ಪ್ರದೇಶಾನುಸಾರ ರೂಲ್ಸ್ಗಳನ್ನ ಟೈಟ್ ಮಾಡೋದು, ಇನ್ನೊಂದು ಕಡೆ ಒಂದು ಸ್ವಲ್ಪ ಲೀನಿಯನ್ಸ್ ಕೊಡೋದು, ಈ ಥರದ್ದೆಲ್ಲ ಮಾಡ್ತಾರೆ ಅಂತಿದೆ. ವಲಯವಾರು ಮಾಡಿರೋದ್ರಿಂದ ಬೆಂಗಳೂರಿನಲ್ಲಿ ವಲಯವಾರು ಏನಾದರೂ ಚೇಂಜಸ್ ಮಾಡ್ತಾರಾ? ಈಗಾಗಲೇ ಬೇರೆ ಬೇರೆ ಸಚಿವರುಗಳು ಮತ್ತು ಇನ್ಚಾರ್ಜ್ ಮಿನಿಸ್ಟರ್ಗಳು ಹೇಳಿರೋ ಹಾಗೆ ವಿಧಾನಸಭೆಯ ವ್ಯಾಪ್ತಿಯಲ್ಲಿ ಬೂತ್ ಮಟ್ಟದಲ್ಲಿ ಈಗ ಕರೋನಾ ನಿಯಂತ್ರಿಸೋದಕ್ಕೆ ಕೆಲಸ ಮಾಡ್ತಿದ್ದೀವಿ ಅಂತಿದ್ದಾರೆ. ಅಧಿಕಾರಿಗಳನ್ನು ನೇಮಿಸಿ ಆ ಥರದ್ದು ಏನು ನಡೆಯುತ್ತೆ ಎಲ್ಲದರ ಬಗ್ಗೆ ಸಮಗ್ರವಾಗಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ಲೈವ್ ಬರ್ತಿದ್ದಾರೆ. ಅಫ್ಕೋರ್ಸ್ ಅದು ನ್ಯೂಸ್ ಏಟೀನ್ ಕನ್ನಡದಲ್ಲಿ ನೀವು ನೋಡ್ಬೋದು, ಆ ಲೈವ್ನ ಎಲ್ಲವನ್ನು ತೋರಿಸ್ತೀವಿ. ಮದ್ಯ ಖರೀದಿ ಇಷ್ಟ ಮದ್ಯಪ್ರಿಯರಿಗೆ ಅವ್ರು ಯಾವಾಗ ಬೇಕಾದ್ರೂ ಹೋಗಿ ತಗೋಬೋದು, ಅದಕ್ಕೆ ಏನಾದರೂ ಬ್ರೇಕ್ ಬೀಳುತ್ತಾ, ಅಗತ್ಯ ವಸ್ತುಗಳ ಖರೀದಿಗೆ ಏನಾದರೂ ಸಮಯ ನಿಗದಿ ಮಾಡ್ತಾರಾ, ನಾವು ಓಡಾಡೋದಕ್ಕೆ ಬಸ್ಗಳಿರುತ್ತಾ, ಟ್ಯಾಕ್ಸಿಗಳಿರುತ್ತಾ, ಪಾರ್ಕಲ್ಲಿ ಬೆಳಬೆಳಗ್ಗೆ ಸಂಜೆ ಎಲ್ಲ ಓಡಾಡ್ತಿದ್ವಲ್ಲ ಆ ಥರದ್ದು ಇರುತ್ತಾ, ಈ ಥರದ್ದೆಲ್ಲ ಕೂಡ ಮಾಹಿತಿ ಇದೆ. ಎಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ಪೊಲಿಟಿಕಲ್ ಬ್ಯೂರೋ ಇಂದ ಕೃಷ್ಣ ಇದೀಗ ಲೈವ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. Good evening Krishna. Finally ಮುಹೂರ್ತ ಫಿಕ್ಸ್ ಆಗಿದೆ. ಯಡಿಯೂರಪ್ಪನವರು ಏನ್ ಹೇಳಿಕೆ ಕೊಡ್ತಾರೆ, ಸರ್ಕಾರದ ನಿಲುವೇನು? ಬರೀ ಜನ ಅಷ್ಟೇ ಕಾಯ್ತಿಲ್ಲ, ಪ್ರತಿಪಕ್ಷದವರು ಕಾಯ್ತಿದ್ದಾರೆ. ಒಂದಂತೂ ನಿಜ, ಕರೋನಾ ಕಂಟ್ರೋಲ್ಗೆ ಬರ್ಬೇಕಪ್ಪ ಅಷ್ಟೇ ನಮಗೆ ಬೇಕಾಗಿರೋದು. ಏನ್ ನಡೀತಿದೆ ಬೆಳವಣಿಗೆ ಕೃಷ್ಣ?
ಖಂಡಿತವಾಗ್ಲೂ ಹರೀಶ್, ಈಗಾಗಲೇ ಏನು ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಬಹಳ ದಿನಗಳಿಂದನೂ ಕೂಡ ಎಲ್ಲೂ ಕೂಡ ಕಾಣಿಸ್ಕೊಂಡಿರಲಿಲ್ಲ. ಅಂದ್ರೆ ಮಾಧ್ಯಮಗಳ ಮುಂದೆ ಆಗ್ಲಿ ಅಥವಾ ಪ್ರೆಸ್ ಮೀಟ್ ಆಗ್ಲಿ, ಇವತ್ತು ಕಾಣಿಸ್ಕೊತಾ ಇರುವಂತದ್ದು ಐದು ಗಂಟೆಗೆ ಸುಮಾರಿಗೆ ಆ ಲೈವ್ ಮುಖಾಂತರವಾಗಿ ಬರ್ತಾ ಇರುವಂತದ್ದು, ಅಂದ್ರೆ ಸೋಷಿಯಲ್ ಮೀಡಿಯಾ ಮುಖಾಂತರವಾಗಿ ಅವರು ಬರ್ತಾ ಇರುವಂತದ್ದು. ಈ ಲೈವ್ ಬರ್ತಾ ಇರುವಂತಹ ಮುಖ್ಯ ಉದ್ದೇಶ ಇಷ್ಟೇ, ಇವತ್ತು ನಾಳೆಗೆ Lockdown ಅಂದ್ರೆ ಬೆಂಗಳೂರಲ್ಲಿ ವಿಧಿಸಿರ್ತಕ್ಕಂಥ Lockdown ಏನಿದೆ ಅದು ಸಡಿಲಿಕೆ ಆಗ್ತಾ ಇದೆ. ನಾಳೆ ಅನ್ಲಾಕ್ ಅಂದ್ರೆ ಮಾರ್ಗಸೂಚಿಗಳು ಇವತ್ತು ಪ್ರಕಟ ಆಗ್ತಾ ಇದೆ. ನಾಳೆಗೆ ನಾಳೆಯಿಂದ ಏನೇನ್ ಆಗ್ಬೇಕು ಅನ್ನೋದ್ರ ಬಗ್ಗೆ ಇವತ್ತು ಸಡಿಲಿಕೆ ಆಗ್ತಾ ಇದೆ. ಆ ಒಂದು ವಿಚಾರವಾಗಿ ಮುಖ್ಯಮಂತ್ರಿಗಳೇ ಪ್ರಕಟ ಮಾಡೋದಕ್ಕೆ ಇವತ್ತು ಮುಂದಾಗಿರುವಂತದ್ದು. ಐದು ಗಂಟೆ ಸುಮಾರಿಗೆ ಲೈವ್ ಬಂದಂತ ಸಂದರ್ಭದಲ್ಲಿ ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಏನೆಲ್ಲ ಕ್ರಮಗಳನ್ನ ಕೈಗೊಳ್ತು ಅಂದ್ರೆ ಪ್ರಮುಖವಾಗಿ ಲಾಕ್ ಕೊರೋನಾ ಬಂದಂತ ಸಂದರ್ಭದಲ್ಲಿ ಕೊರೋನಾ ತಡೆಗೆ ಯಾವೆಲ್ಲ ಕ್ರಮಗಳನ್ನ ಕೈಗೊಳ್ಳಲಾಗಿತ್ತು, ಜೊತೆಗೇನಂತಂದ್ರೆ ಇತ್ತೀಚೆಗೆ ವಿಪಕ್ಷ ನಾಯಕರು ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇರುವಂತದ್ದು ಸರ್ಕಾರದ ವಿರುದ್ಧವಾಗಿ. ಒಂದ್ ಕಡೆ ಕೊರೋನಾ ಸೋಂಕಿತರಿಗೆ ಕರೆಕ್ಟ್ ಆಗಿ ಚಿಕಿತ್ಸೆಯನ್ನ ಕೊಡ್ತಾ ಇಲ್ಲ, ಬೆಡ್ಗಳನ್ನ ಕೊಡ್ತಾ ಇಲ್ಲ, ಜೊತೆಗೇನಂತಂದ್ರೆ ಅವ್ಯವಹಾರದಿಂದನೇ ಕೊಡಿದೆ ಸರ್ಕಾರ, ಭ್ರಷ್ಟಾಚಾರದಿಂದ ಕೊಡ್ತಿದೆ ಅನ್ನೋ ಮಾತುಗಳನ್ನ ಏನ್ ಹೇಳ್ತಾ ಇದ್ರು ವಿಪಕ್ಷ ನಾಯಕರು. ಅದಕ್ಕೆಲ್ಲ ಇವತ್ತು ಉತ್ತರ ಕೊಡೋದಕ್ಕೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಇವತ್ತು ಮುಂದಾಗಿರುವಂತದ್ದು. ಪ್ರಮುಖವಾಗಿ ಏನಂತಂದ್ರೆ ಇವತ್ತು ಮಾತಾಡಿದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು Lockdown ಸಡಿಲಿಕೆ ನಂತರವಾಗಿ ಅಂದ್ರೆ ಇತ್ತೀಚೆಗೆ ಯಾಕೆ ಒಂದು ವಾರಗಳ ಕಾಲ Lockdown ಅನ್ನ ಮಾಡಬೇಕಾಗಿತ್ತು ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ತಿಳಿಸಿದ್ದಾರೆ. ಇನಿ ಹಿಂದೆ Lockdown ಯಾವುದೇ ಕಾರಣಕ್ಕೂ ಮಾಡಲ್ಲ ಅನ್ನೋ ಒಂದು ಆಲೋಚನೆಯಲ್ಲಿ ಇದ್ವಿ, ಆದ್ರೆ ಸಡನ್ ಆಗಿ ಯಾಕೆ Lockdown ಮಾಡಿದ್ವಿ ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ತಿಳಿಸ್ತಾರೆ.
Okay,
ಜೊತೆ ಜೊತೆಗೆ ಏನಂತಂದ್ರೆ ಒಂದು ವಾರಗಳ ಕಾಲ ಏನ್ Lockdown ಇತ್ತು, Lockdown ಇಂದಾಗಿ ಬೇರೆ ಬೇರೆ ಸಮುದಾಯಗಳಿಗೆ ಸಮಸ್ಯೆ ಆಗಿದೆ, ಅದಕ್ಕೂ ಕೂಡ ಪರಿಹಾರ ಘೋಷಣೆ ಘೋಷಿಸುವಂತ ಸಾಧ್ಯತೆ ಇದೆ.
yes,
ಜೊತೆ ಜೊತೆಗೆ ಮುಂದಿನ ದಿನಗಳಲ್ಲಿ ಸರ್ಕಾರದ ಜೊತೆಗೆ ಜನರು ಯಾವ ರೀತಿ ಕೈ ಜೋಡಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಇವತ್ತು ತಿಳಿಸಲಿದ್ದಾರೆ. Harish.
thank you so much Krishna ಈ ಕ್ಷಣದ ಮಾಹಿತಿಗಾಗಿ. ಐವತ್ತಾರು ನಿಮಿಷಗಳ ಕೌಂಟ್ ಡೌನ್ ನಿಮ್ಮ ನ್ಯೂಸ್ ಏಟೀನ್ ಕನ್ನಡದಲ್ಲಿ ಕೂಡ ಮುಖ್ಯಮಂತ್ರಿಗಳ ಲೈವ್ ಮಾತುಕತೆ ಫೇಸ್ಬುಕ್ ಮತ್ತು ಯೂಟ್ಯೂಬ್ನಲ್ಲಿ ಬರ್ತಿದ್ದಾರೆ. ಲೈವ್ ಬಂದ್ರೆ ಗೊತ್ತಲ್ಲ, ತುಂಬಾ ಜನ ಕ್ವಶನ್ಸ್ ಕೇಳ್ತಾರೆ. ನೋಡೋಣ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರು ಏನೋ ಉತ್ತರ ಕೊಡ್ತಾರೆ ಅಂತ. ಇದೀಗ ಬರ್ತಿರುವಂತಹ ಮಗದೊಂದು breaking news ನೋಡಿ. ಪಾಸಿಟಿವ್ ಅಂತ ಬರುತ್ತೆ ಅವ್ರಿಗೆ, ಅದಕ್ಕೆ ಆ ವ್ಯಕ್ತಿ ಭಯ ಬಿದ್ದುಬಿಡ್ತಾನೆ. ಯಾವ ಮಟ್ಟಕ್ಕೆ ಅಂದ್ರೆ ಆತ್ಮಹತ್ಯೆ ಮಾಡ್ಕೋತಾನೆ. ಕೊನೆಗೂ ಆ ಆತ್ಮಹತ್ಯೆ ಮಾಡ್ಕೊಂಡ್ಮೇಲೆ ಯಾರು ತಿರುಗಿ ನೋಡಿಲ್ಲ. ನ್ಯೂಸ್ ಏಟೀನ್ ಕನ್ನಡದಲ್ಲಿ ಈ ವರದಿ ಪ್ರಸಾರ ಆಯ್ತು ನೋಡಿ. ಬೆಂಗಳೂರಿನ ಮತ್ತಿಕೆರೆಯ ದೇವಸಂದ್ರದಲ್ಲಿ ನಡೆದಂತಹ ಘಟನೆ ಅದು. ವರದಿ ಪ್ರಸಾರ ಆಗ್ತಿದ್ದಾಗೇನೆ ಓಡಿದ್ರು ಅಧಿಕಾರಿಗಳು, ಡೆಪ್ಯೂಟ್ ಮಾಡಿದ್ರು, ಎಲ್ಲ ಓಡಿದ್ರು. ಆ ಮೃತದೇಹವನ್ನ ಫೈನಲಿ ಶಿಫ್ಟ್ ಮಾಡಿದ್ದಾರೆ. ಕೈ ಕಾಲಿನ ನರವನ್ನ ಕಟ್ ಮಾಡಿಕೊಂಡು ಆತ ಅಂದ್ರೆ ಸೋಂಕಿತ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ದುರಂತ ಇದು. ಪಾಸಿಟಿವ್ ಬಂದ ತಕ್ಷಣ ಜೀವನ ಕಳೆದೋಗಲ್ಲ, ಜೀವನ ಹೊಟ್ಟೋಗಲ್ಲ. ಯಾಕೆ ಹಿಂಗ್ ಮಾಡ್ತಿದ್ದಾರೆ ಗೊತ್ತಿಲ್ಲ. ಕಳೆದ ವಾರ ಮೃತನ ಅಣ್ಣನಿಗೆ ಪಾಸಿಟಿವ್ ಬಂದಿತ್ತು. ಪ್ರಾಥಮಿಕ ಸಂಪರ್ಕದಲ್ಲಿದ್ದ ತಮ್ಮನಿಗೂ ಕೂಡ ಪಾಸಿಟಿವ್. ಬ್ಲಡ್ನಿಂದ ನರ ಕಟ್ ಮಾಡಿಕೊಂಡು ಆತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ನೀವು ನೋಡ್ತಿದ್ದೀರಾ ನ್ಯೂಸ್ ಏಟೀನ್ ಈ ವರದಿಯನ್ನು ಬಿತ್ತರಿಸಿದ್ದಾಗಲೇ ಯಾರು ತಿರುಗಿ ನೋಡದಿದ್ದವರು ಸಡನ್ ಆಗಿ ಆಮೇಲೆ ಬಂತು ವರದಿ. ಇಮಿಡಿಯೇಟ್ ಆಗಿ ಬಿ ಬಿ ಎಂ ಪಿ ಅವರು ಡೆಪ್ಯೂಟ್ ಮಾಡಿದ್ರು, ಅಲ್ಲಿ ಹೋದ್ರು, ಆ ಆ ಮೃತದೇಹವನ್ನ ಕೊನೆಗೆ ಸಾಕ್ಸಿದ್ರು. ಇದೀಗ ಏನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ ಆ ಮೂಲಕ ಕರೋನಾ ಪಾಸಿಟಿವ್ ಬಂದಾಗ ಯಾರು ಸಾಯ್ತಾರೆ ಅದ್ರ ಪ್ರಕಾರ ಅಂತ್ಯಕ್ರಿಯೆಯನ್ನು ಮಾಡ್ತಾರೆ.
ಜನ ಇದೀವಿ ನಾವು, ಏನು ಮಾಡಕ್ಕಾಗಲ್ಲ.
ಜನ ಇದೀವಿ ನಾವು, ಏನು ಮಾಡೋಕ್ಕಾಗಲ್ಲ.
ಹ್ಮ್.
ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ.
ಬಹುಶಃ ಆಡಿಯೋ ಕೇಳಿಸ್ಕೊತಿದ್ದೀರಿ ಅನ್ಸುತ್ತೆ, ಅಲ್ಲೇ ಮನೆಯವ್ರು ಮಾತಾಡ್ತಿರೋದು. ನಾವೇ ಹತ್ರ ಇದ್ರು ಏನೂ ಮಾಡೋಕ್ಕಾಗಲ್ಲ, ಬೇಜಾರಾಗುತ್ತೆ. ಕರೆಕ್ಟೇ ಅದು. End of the day human, stay human ಅಂತೀವಲ್ಲ ಹಂಗೆ, ಮಾ ಮನುಷ್ಯತ್ವ ಮಾನವೀಯತೆಯನ್ನು ಇಟ್ಕೊಂಡಿರ್ಬೇಕು ನಾವು ಅಂತ. ಬಟ್ ಸ್ಟಿಲ್ ಆ ವ್ಯಕ್ತಿ ಹೆದರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಆದರೆ ಬಿ ಬಿ ಎಂ ಪಿಯವರು ಕೊನೆಗೂ ನ್ಯೂಸ್ ಏಟೀನ್ ವರದಿಂದ ಎಚ್ಚೆತ್ತರು, ಅಲ್ಲಿ ಹೋಗಿದ್ದಾರೆ. ಈಗ ಮೃತದೇಹವನ್ನು ಶಿಫ್ಟ್ ಮಾಡಿದ್ದಾರೆ. ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಗಂಗಾಧರ್ ವಾಗಟ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good evening Gangadhar.
Yes sir, good evening Harish.
ನ್ಯೂಸಲ್ಲಿ ಬರಬೇಕು ಅವಾಗಲೇ ಬಿ ಬಿ ಎಂ ಪಿ ಎಚ್ಚೆತ್ಕೋಬೇಕಾ?
Yes ಖಂಡಿತ. ನಾವು ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಕೊರೋನಾ ಸೋಂಕಿತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇನ್ನು ನಡುವೆ ಆ ಸತ್ತವರ ಅಂತಹ ಮೃತದೇಹಗಳನ್ನ ಶಿಫ್ಟ್ ಮಾಡುವಲ್ಲಿ ಆಂಬುಲೆನ್ಸ್ಗಳು ಕೂಡ ವಿಳಂಬ ಆಗ್ತಾ ಇದೆ, ತುಂಬಾ ಆರೋಪಗಳು ಕೇಳಿ ಬರ್ತಾ ಇರೋದು.
ಹ್ಮ್ ಹ್ಮ್
ಇದರ ನಡುವೆ ನಿನ್ನೆ ರಾತ್ರಿ ಒಬ್ಬ ವ್ಯಕ್ತಿ, ಐವತ್ನಾಲ್ಕು ವರ್ಷದ ವ್ಯಕ್ತಿಗೆ ಪಾಸಿಟಿವ್ ರಿಪೋರ್ಟ್ ಬಂದೆ ಬಂದಿದೆ ಅಂತ ಹೇಳಿ ಅವ್ರಿಗೆ ಫೋನ್ ಮಾಡಿ ಹೇಳ್ತಾರೆ. ಅದ ನಂತರ ಆತ ಭಯ ಬಿದ್ದು ಮನೆಯಲ್ಲಿ ಮನೆ ಮೇಲೆ ಹೋಗಿ ಯಾರಿಗೂ ಹೇಳದೆ ಮನೆ ಮೇಲೆ ಹೋಗಿ ಆ ಬ್ಲೇಡ್ ಅನ್ನ ತೆಗೆದುಕೊಂಡು ಕೈ ಮತ್ತೆ ಕಾಲನ್ನ ನರಗಳನ್ನ ಕೂಡ ಕುಯ್ಕೊಂಡು ಅಲ್ಲೇ ಮಲಗಿದ್ದಾನೆ.
ಹ್ಮ್
ಅದು ತೀವ್ರ ರಕ್ತಸ್ರಾವವಾಗಿ ರಾತ್ರಿನೇ ಆತ ಸ್ಥಳದಲ್ಲೇ ಸಾವನ್ನಪ್ಪಿರುವಂತದ್ದು. ಬೆಳಗ್ಗೆ ಅವರ ಅಣ್ಣನ ಮಗ ಬೆಳಗ್ಗೆ ಮೇಲೆ ಹೋದಂತಹ ಸಂದರ್ಭದಲ್ಲಿ ಆಗ ವಿಷಯ ಗೊತ್ತಾಗಿದೆ. ಬೆಳಗ್ಗೆ ಏಳು ಗಂಟೆಗೆ ಬಿಬಿಎಂಪಿಗೆ ಮತ್ತೆ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ರು ಸಹ ಇದುವರೆಗೂ ಕೂಡ ಯಾರು ಬಿಬಿಎಂಪಿ ಅಧಿಕಾರಿಗಳು ಮತ್ತೆ ಪೊಲೀಸರು ಯಾರು ಕೂಡ ಹೋಗಿಲ್ಲ.
ಹ್ಮ್
ಮಾಧ್ಯಮದಲ್ಲಿ ವರದಿ ಬಂದಂತ ಬಳಿಕ ಆಂಬುಲೆನ್ಸ್ ನ ಇಬ್ಬರು ಸಿಬ್ಬಂದಿ ಮಾತ್ರ ಸ್ಥಳಕ್ಕೆ ಹೋಗಿ ಬಾಡಿಯನ್ನ ಶಿಫ್ಟ್ ಮಾಡಿರುವಂತದ್ದು ಈಗ ಸದ್ಯ ಮಾಡಿದ್ದಾರೆ. ಈಗ ಎಂ ಎಸ್ ರಾಮಯ್ಯ ಆಸ್ಪತ್ರೆಗೆ ಆ ಮೃತದೇಹವನ್ನ ಶಿಫ್ಟ್ ಮಾಡಿರುವಂತದ್ದು. ಆತ ಆ, ಏನು ಈಗ ಮೃತನಾದಂತಹ ವ್ಯಕ್ತಿ ಆ ಏನು ಒಂದು ಯಶವಂತಪುರದಲ್ಲಿ ಒಂದು ಬೀಡ ಅಂಗಡಿ ನಡೆಸ್ತಾ ಇದ್ದ, ಮತ್ತೆ ಆತ ಅವ್ರ ಅಣ್ಣನ ಮನೆಯಲ್ಲಿ ವಾಸವಾಗಿದ್ದಂತದ್ದು.
ಹ್ಮ್
ಬಟ್ ಅವ್ರ ಅಣ್ಣನಿಗೂ ಕೂಡ ಪಾಸಿಟಿವ್ ಬಂದು ಅವರು ಈಗ ಐಸೋಲೇಷನ್ ಅಲ್ಲಿ ಇದ್ದಾರೆ.
okay
ಬಟ್ ಈ ಸಂದರ್ಭದಲ್ಲಿ ನಿನ್ನೆ ರಾತ್ರಿ ಬಂದಂತಹ ಇದರಿಂದ ಹೆದರಿ ಆತ ಆತ್ಮಹತ್ಯೆ ಮಾಡ್ಕೊಂಡಿದ್ದರ ಬಗ್ಗೆ ಮನೆಯವರು ಹೇಳ್ತಾ ಇರುವಂತದ್ದು.
right,
Harish Nagaraj.
thank you so much Gangadhar Vagata ಈ ಕ್ಷಣದ ಮಾಹಿತಿಗಾಗಿ. ಇನ್ನೊಂದು ಕಡೆ ನೋಡಿ, ಮಂಡ್ಯದಿಂದ ಬರ್ತಿರೋ ನ್ಯೂಸ್ ಇದು. ಕರೋನಾದಿಂದ ಮೃತಪಡ್ತಾರೊಬ್ರು, ಆ ಶವ ಸಂಸ್ಕಾರಕ್ಕೆ ತಗೊಂಡು ಹೋಗ್ತಿದ್ದಾರೆ, ಆದ್ರೆ ಅಡ್ಡಿಪಡಿಸ್ತಾರೆ ಊರಿನವರು. ಊರಿಗೆ ಸೋಂಕಿತನ ಶವ ತರಬಾರ್ದು ಅಂತ ರಸ್ತೆ ತಡೆ ನಡೆಸಿದ್ರು. ಎಲ್ಲಿ? ಜವನಹಳ್ಳಿ ಮತ್ತು ಮಲ್ಲೇನಹಳ್ಳಿ ಗ್ರಾಮಸ್ಥರಿಂದ ಪ್ರತಿಭಟನೆ. Breaking news. Mandya ತಾಲೂಕಿನ ಗ್ರಾಮಸ್ಥರಿಂದ ರಸ್ತೆ ತಡೆ. ಮಂಡ್ಯ ಜಿಲ್ಲಾಡಳಿತದ ವಿರುದ್ಧ ಧಿಕ್ಕಾರ ಕೂಗ್ತಾರೆ, ಆಕ್ರೋಶ ವ್ಯಕ್ತಪಡಿಸ್ತಾರೆ. ಶವ ತರೋದಕ್ಕೆ ಅನುಮತಿ ಕೊಟ್ಟಿದ್ದು ಮಂಡ್ಯ ಜಿಲ್ಲಾಡಳಿತ. ಗ್ರಾಮಸ್ಥರ ವಿರೋಧದ ನಡುವೆ ಗ್ರಾಮಕ್ಕೆ ಶವ ತಂದ್ರೆ ಉಗ್ರ ಹೋರಾಟದ ಎಚ್ಚರಿಕೆ. ಬೇರೆ ಜಿಲ್ಲೆಯಲ್ಲಿ ಮೃತಪಟ್ಟ ವ್ಯಕ್ತಿಯನ್ನು ಅಲ್ಲೇ ಅಂತ್ಯ ಸಂಸ್ಕಾರ ಮಾಡಲಿ ಅಂತ ಅವರು ಒತ್ತಾಯ ಮಾಡ್ತಿದ್ದಾರೆ ಗ್ರಾಮಸ್ಥರು.
ಎಲ್ಲಿ ತನಕ ಹೋರಾಟ? ನಾವು ಮೊನ್ನೆ ನಮ್ಮ ಜಿಲ್ಲೆಯಲ್ಲಿ ಮಂಡ್ಯ ಜಿಲ್ಲೆಯವರು ಯಾರನ್ನೂ ಇವರು ಕೊರೋನಾದಿಂದ ಕರೆದಿಲ್ಲ. ಇವ್ರು ಏನ್ ಮಾಡಿದಾರೆ ಅಂದ್ರೆ ಎಲ್ಲೋ ಸತ್ತವರು ರಾಮನಗರದಿಂದ ಚನ್ನಪಟ್ಟಣದಿಂದ ಇಲ್ಲಿ ತಂದ್ಬಿಟ್ಟು ಹೂಣ ಹಾಕಿದ್ರೆ ನಮ್ಗೆ ಇಲ್ಲಿ ಜಲದ ಮೂಲ ಇದೆ, ಕುಡಿಯೋ ನೀರಿಂದು ಮತ್ತೆ ಕೆರೆ ನೀರು. ಅಲ್ಲಿಂದ ನಾವು ನೀರು ಜಾನುವಾರುಗಳು ಕುಡಿತಾವೆ, ನಾವು ಒಡ್ಡಾಡ್ಬೇಕು. ಇವ್ರು ಏನ್ ಮಾಡಿದಾರೆ ಅಂದ್ರೆ ಮತ್ತೆ ಕೊರೋನಾದವರು ಈ ರೋಡಲ್ಲಿ ತಂದು ನಮ್ಮ ಈ ಫಾರೆಸ್ಟ್ ಏನ್ ಕಾಣ್ತಿದೆ ಅದರಲ್ಲಿ ಒಬ್ಬ ದಫನ್ ಮಾಡ್ಬೇಕು ಅಂತ ಇದ್ದಾರೆ. ಅದ್ರ ಬಗ್ಗೆ ನಮ್ಮ ಮನೆ ಕೇಸಿಗೆ ನಮ್ಮ ದುದ್ದ ಹೋಬಳಿಯವರು ಯಾರಾದ್ರೂ ಕೂಡ ಒಪ್ಪ ಮಾಡ್ಲಿ, ಇದು ಮಾಡದ ಎಲ್ಲಿಂದ ತಂದ್ಬಿಟ್ಟು ಮಾಡೋದ್ ಬೇಡ ಅಂತ ನಾವು ದಯವಿಟ್ಟು ನ್ಯೂಸ್ ಅವ್ರು ಕೇಳ್ಕೊ. ಎಲ್ಲಿ ತನಕ ಹೋರಾಟ?
ನನ್ನ ಕೊಲೀಗ್ ರಾಘವೇಂದ್ರ ಮಂಡ್ಯದಿಂದ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good evening Raghu.
ಹಾ ಗುಡ್ ಈವ್ನಿಂಗ್ ಹರೀಶ್.
ಇವರು ಪ್ರತಿಭಟನೆ ಮಾಡೋದ್ರಲ್ಲಿ ತಪ್ಪಿಲ್ಲ, ಆದ್ರೆ ಇಲ್ಲೂ ಸೋಷಿಯಲ್ ಡಿಸ್ಟೆನ್ಸಿಂಗ್ ಇಲ್ಲ, ಇಲ್ಲಿ ಏನೇನಾಗ್ಬಿಡುತ್ತೋ ಅಂತ ಭಯ ಒಂದ್ ಕಡೆ. ಏನ್ ನಡೀತು ಅಲ್ಲಿ, ಏನಾಗ್ತಿದೆ?
ಹಾ ಖಂಡಿತವಾಗಿಯೂ ಹರೀಶ್, ಏನು ಆ ಕೋವಿಡ್ ನಿಂದ ಮೃತಪಟ್ಟಂತ ವ್ಯಕ್ತಿ ಶವವನ್ನು ಗ್ರಾಮಕ್ಕೆ ತಂದು ಹೂಳ್ತಾರೆ ಅನ್ನೋ ಮಾಹಿತಿ ಮೇರೆಗೆ ಏನು ಮಂಡ್ಯ ತಾಲೂಕಿನ ಜವನಹಳ್ಳಿ ಮತ್ತು ಮಲ್ಲನಹಳ್ಳಿ ಗ್ರಾಮಸ್ಥರು ರಸ್ತೆ ತಡೆಯನ್ನು ತಡೆದು ಒಂದು ಪ್ರತಿಭಟನೆ ಮಾಡುವಂತದ್ದು.
ಹ್ಮ್
ಯಾವುದೇ ಕಾರಣಕ್ಕೂ ಕೂಡ ತಮ್ಮೂರಿನ ಬಳಿ ಏನು ಆ ತಮ್ಮೂರಿನ ಸ್ಮಶಾನದಲ್ಲಿ ಈ ಒಂದು ಡೆಡ್ ಬಾಡಿಯನ್ನ ಅಂತ್ಯ ಸಂಸ್ಕಾರ ಮಾಡಬಾರ್ದು ಅನ್ನೋ ಪ್ರತಿಭಟನೆ ಆಗಿರುವಂತದ್ದು. ಅವರು ಕೂಡ ಯಾವುದೇ ಸಾಮಾಜಿಕ ಅಂತರಲ್ಲಿ ಈಗ ಅವರು ಎಲ್ಲ ಅವರಲ್ಲೂ ಒಂದು ಕಡೆ ಒಂದ್ ಕಡೆ ಭಯ ಇದ್ರೆ ಮತ್ತೊಂದು ಕಡೆ ಆತಂಕ ಕೂಡ ಎದುರಾಗಿರುವಂತದ್ದು. ಹಾಗಾಗಿನೇ ಕೂಡ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏನು ತಮ್ಮೂರಲ್ಲಿ ಯಾವುದೇ ಕಾರಣಕ್ಕೂ ಈ ಒಂದು ಶವನ ಹೂಳೋದ್ ಬೇಡ, ಇದರಿಂದ ನಮಗೂ ತೊಂದರೆ ಆಗುತ್ತೆ ಅನ್ನೋ ಅವ್ರ ಮಾಹಿತಿ. ಜೊತೆಗೆ ಜಿಲ್ಲಾಡಳಿತ ಇದಕ್ಕೆ ಏನು ಪರ್ಮಿಷನ್ ಅನ್ನ ಕೊಟ್ಟಿದೆ, ಈ ಪರ್ಮಿಷನ್ ಕೂಡಲೇ ಕ್ಯಾನ್ಸಲ್ ಮಾಡ್ಬೇಕು ಅಂತ ಅವರ ಒತ್ತಾಯ. ಯಾಕೆಂದ್ರೆ ಬೇರೆಲ್ಲೋ ಎಂದ್ರೆ ಬೇರೆ ಅಂತರ್ ಜಿಲ್ಲೆಯಲ್ಲಿ ಸತ್ತಿರುವಂತ ವ್ಯಕ್ತಿಯನ್ನ ಈ ಊರಿಗೆ ಒಂದು ಸಂಬಂಧದ ಆಧಾರದ ಮೇಲೆ ತಂದು ಹೂಳಲಿಕ್ಕೆ ಅವರು ಗ್ರಾಮಸ್ಥರು ಒಂದು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಏನು ಜಿಲ್ಲಾಡಳಿತ ಇದಕ್ಕೆ ಅನುಮತಿ ಕೊಟ್ಟಿರೋದಕ್ಕೂ ಕೂಡ ಇದನ್ನ ಅವರು ವಿರೋಧಿಸ್ತಿರುವಂತದ್ದು ಹರೀಶ್.
ಈಗ ಫೈನ್, ಈಗ ಅದಕ್ಕೆ ಸೊಲ್ಯೂಷನ್ ಸಿಗ್ತಾ ಇಲ್ಲ, ಇನ್ನು ಮುಂದುವರಿತಾ ಇದೆಯಾ?
ಖಂಡಿತವಾಗಿ ಈ ಒಂದು ಹಗ್ಗ ಜಗಾಟ ನಡೀತಾನೆ ಇದೆ. ಗ್ರಾಮ ಯಾವುದೇ ಕಾರಣಕ್ಕೂ ಕೂಡ ನಾವು ಊರೊಳಗಡೆಗೆ ಈ ಒಂದು ಬಾಡಿಯನ್ನ ಬರ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿ ರಸ್ತೆ ಕುಡಿದು ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ಜಿಲ್ಲಾಡಳಿತ ಈಗ ಅವರನ್ನ ಕನ್ವಿನ್ಸ್ ಕೂಡ ಮಾಡ್ಲಿಕ್ಕೆ ಒಂದು ಸ್ಥಳದಲ್ಲಿ ಈಗ ತಾಲೂಕು ಅಧಿಕಾರಿಗಳನ್ನ ಕಳಿಸ್ಕೊಟ್ಟಿರುವಂತದ್ದು ಕೂಡ ಮಾಹಿತಿ ಲಭ್ಯ ಆಗ್ತಾ ಇದೆ. ಏನಂದ್ರೆ ಆ ಒಂದು ಊರಿನಲ್ಲಿರುವಂತಹ ಸಂಬಂಧಿಕರ ಒಂದು ಶವವನ್ನ ಈಗ ಆ ಒಂದು ಗ್ರಾಮಕ್ಕೆ ತರ್ತಾರೆ ಅನ್ನೋ ಮಾಹಿತಿ ಮೇರೆಗೆ ಈಗ ಗ್ರಾಮದಲ್ಲಿ ಈ ರೀತಿಯಾಗಿ ಆ ಒಂದು ಗೊಂದಲದ ವಾತಾವರಣ ಇರುವಂತದ್ದು. ಆ ಒಂದು ಕಡೆ ಗ್ರಾಮಸ್ಥರು ಹೇಳ್ತಾರೆ ನಮ್ಮ ಸುತ್ತಮುತ್ತಲಿನ ಅವ್ರ ರಾತ್ರಿ ಮಾತ್ರ ನಾವು ಅವ್ರಿಗೆ ಪರ್ಮಿಷನ್ ಕೊಡ್ತೀವಿ, ಆದ್ರೆ ಬೇರೆಯಿಂದ ತಂದು ಇಲ್ಲಿ ಮಾಡ್ಲಿಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೂಡ ಕೊಡೋದಿಲ್ಲ.
Okay, right.
ಅಕಸ್ಮಾತ್ ಇದನ್ನ ನೀವೇ ಉಲ್ಲಂಘನೆ ಮಾಡಿದ್ರೆ.
Yes Raghavendra, thank you ಈ ಕ್ಷಣದ ಮಾಹಿತಿಗಾಗಿ. ಇನ್ನೂ ಜನ ಪ್ರತಿಭಟನೆ ಮಾಡ್ತಿದ್ದಾರೆ, ಅದಕ್ಕಿನ್ನೂ ಅವರ ಪ್ರಾಬ್ಲಮ್ ಇನ್ನೂ ಸಾಲ್ವ್ ಆಗಿಲ್ಲ. ಜನ ಈ ತರ ಸಾಮಾಜಿಕ ಅಂತರ ಇಲ್ಲ ಅಂತ ನಾವು ನೋಡ್ತಾ ಇದ್ವಿ ವಿಜುವಲ್ಸ್ ಅಲ್ಲಿ. ಸಮಸ್ಯೆ ಕೇಳಬೇಕು ಅಂತ ಹೋಗ್ತಾರೆ ದೊಡ್ಡ ದೊಡ್ಡ ನಾಯಕರು, ಆದ್ರೆ ಸಾಮಾಜಿಕ ಅಂತರ ಬೇಡವಾ? ಯಾರ ಬಗ್ಗೆ ಮಾತಾಡ್ತಿದೀವಿ ಅಂತೀರಾ? ಕೆಪಿಸಿಸಿ ಅಧ್ಯಕ್ಷರೇ, ನೀವು ಮಾಡ್ತಿರೋದು ಹಾಗಿದ್ರೆ ಸರಿನಾ? ಸಾಮಾಜಿಕ ಅಂತರ ಇಲ್ಲದೆ ಸಮಸ್ಯೆಯನ್ನು ಆಲಿಸಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ನೆಲಮಂಗಲ ನಗರದ ವೀವರ್ಸ್ ಕಾಲೋನಿಯಲ್ಲಿ ಮಾತುಕತೆ, ಆಶಾ ಕಾರ್ಯಕರ್ತರ ಸಮಸ್ಯೆಯನ್ನು ಆಲಿಸಿದ್ರು ಡಿ ಕೆ ಶಿವಕುಮಾರ್ ಅವರು. ಮೂಲ ಸೌಕರ್ಯಕ್ಕೆ ಆಗ್ರಹಿಸಿದ್ರು, ಪ್ರತಿಭಟನೆ ಮಾಡ್ತಿದ್ರು ಆಶಾ ಕಾರ್ಯಕರ್ತೆಯರು. Breaking news.
ಡಿ ಕೆ ಶಿವಕುಮಾರ್ ಅವರು ಆಶಾ ಕಾರ್ಯಕರ್ತರ ಸಮಸ್ಯೆಯನ್ನು ಆಲಿಸೋದಕ್ಕೆ ಹೋದ್ರು. ವೆರಿ ಗುಡ್, ಅದು ತಪ್ಪಿಲ್ಲ. ಅವ್ರ ಜೊತೆ ಹೋಗಿ ಮಾತಾಡಬೇಕು. ಸರ್ಕಾರ ಸ್ಪಂದಿಸ್ತಿಲ್ಲ ಅಂದಾಗ ವಿರೋಧ ಪಕ್ಷದಲ್ಲಿ ಇರೋರು ಹೋಗಿ ಮಾತಾಡಬೇಕು ನಿಜ. ಆದರೆ ಸಾಮಾಜಿಕ ಅಂತರ ಇರಲಿಲ್ಲ ಅನ್ನೋದು ಈಗ ಅಲ್ಲಿ ಕೇಳಿ ಬಂದಿರುವ ಮತ್ತು ನೋಡೋದಕ್ಕೆ ನಮಗೆ ಸಿಕ್ಕಿರುವಂತಹ ವಿಜುವಲ್ಸ್ಗಳು.
ಎಲ್ಲ ನಮಸ್ಕಾರ. ಎಲ್ಲ ನಿಮ್ಮನ್ನೆಲ್ಲ ಭೇಟಿ ಮಾಡಲಿಕ್ಕೆ ಗ್ರಾಮೀಣ ಪ್ರದೇಶಕ್ಕೆ ಬಂದಿದ್ದೀನಿ. ಕೇಂದ್ರ ಸರ್ಕಾರದ ಹಣ ಒಟ್ಟಿಗೆ ಕೊಡಿ ಅಂತ ನೀವು ಕೇಳ್ತಾ ಇದ್ದೀರಿ. ನಿಮ್ಗೆ ಈ ಪ್ರತಿ ಮನೆನೂ ಎರಡು ರೌಂಡ್ ನೀವೆಲ್ಲ ತಿರುಗಿದಿರಿ, ನಿಜ ತಾನೇ? ನೀವು ನಮ್ಗೊಂದು ಸೇಫ್ಟಿ ಕಿಟ್ ಅನ್ನ ನೀವು ಕೊಡಿ ಅಂತ ಕೇಳ್ತಾ ಇದ್ದೀರಿ. ಇದ್ರ ಬಗ್ಗೆ ಅವರು ಏನು ಕೊಟ್ಟಿಲ್ಲ. ಈಗ ಸರ್ಕಾರ ನಾನು ಪ್ರಸ್ತಾವನೆ ಮಾಡಿದ ಮೇಲೆ ನಿಮ್ಗೆ ಯಡಿಯೂರಪ್ಪನವರು ಮೂರ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ರು. ಕೇವಲ ಹತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಬಂದಿದೆ, ಇನ್ನು ತೊಂಬತ್ತು ಪರ್ಸೆಂಟ್ ಇನ್ನ ಬಂದಿಲ್ಲ. ನಿಜ ತಾನೇ? ಯಾಕೆಂದ್ರೆ ನಿಮ್ಗೆ ಬಂತೋ ಇಲ್ಲೋ ಅಂತ ತಿಳ್ಕೊಳಕ್ ಬಂದಿದ್ದೀನಿ ನಾನು, ನಿಮ್ಗೆ ಬಂದಿಲ್ಲ. ಸೊ ಏನ್ ಮಾತು ಕೊಟ್ರು ಆ ಮಾತು ಪ್ರಕಾರ ಆಗಿಲ್ಲ. ಅಂದ್ರೆ ಶೌರಿಕರದು, ದರ್ಜಿಗಳದು, ಬೇರೆ ಬೇರೆ ಯಾರು ಪುರೋಹಿತರು, ಬೇರೆ ಬೇರೆ ಯಾರು ವೃತ್ತಿಯನ್ನ ಕಾಪಾಡ್ಕೊಂಡು ಬಂದಂತ ಎಲ್ಲ ಸಮುದಾಯಕ್ಕೆ ಅವರೇನು ಐದು ಸಾವಿರ ಘೋಷಣೆ ಮಾಡಿದ್ರು, ಡ್ರೈವರ್ಗಳಿಗೆ, ಚಾಲಕರುಗಳಿಗೆ, ಅವ್ರಿಗೆ ಏನೇನು ಘೋಷಣೆ ಮಾಡಿದ್ರು ಅವ್ರಿಗೂ ಕೂಡ ನಿಮ್ದೇ ಗತಿ. ಸೊ ಅವ್ರಿಗೂ ಕೂಡ ಕೊಟ್ಟಿಲ್ಲ.
ಆಂಬ್ಯುಲೆನ್ಸ್ ಡ್ರೈವರ್ ಮೇಲೆ ದೌರ್ಜನ್ಯ ಆಗಿದೆಯಂತೆ. ಸ್ನಾನಕ್ಕೆ ಕುಡಿಯೋದಕ್ಕೆ ಬಿಸಿನೀರು ಕೇಳಿದ್ದಕ್ಕೆ ಈ ದರ್ಪ ತೋರಿಸಿದ್ದಾರೆ. ಯಾರು? ಬಿಬಿಎಂಪಿ ಅಧಿಕಾರಿ ವಿರುದ್ಧ ದರ್ಪದ ಆರೋಪ. Breaking news. Sir, ನಾವು ಕೇಳ್ತಿರೋದ ಬಿಸಿನೀರು ಸಾರ್, ಅದನ್ನ ಮಾಡ್ಕೊಡಿ, ಇಲ್ಲಾಂದ್ರೆ ಬಿಟ್ಟುಬಿಡಿ ಸಾರ್ ಅಂತ ಮೊಬೈಲ್ನ ರೆಕಾರ್ಡ್ ಮಾಡ್ಕೊಡಕ್ ಹೋದಂತ ಸಂದರ್ಭದಲ್ಲಿ ಬಿಬಿಎಂಪಿ ಅಧಿಕಾರಿ ಯಾರಿಗೂ ಕೇರ್ ಮಾಡಲ್ಲ ನಾನು, ಏನ್ ಮಾಡ್ಕತಿಯ ಮಾಡ್ಕೋ ಅಂತೆಲ್ಲ ಮಾತಾಡಿದ್ರು.
ಹೇಳಿ ಸರ್, ಬಿಡಿ, ಆಯ್ತು. ಹ್ಞೂ ಆಯ್ತು, ಹ್ಞೂ ಆಯ್ತು ಸರ್, ಹ್ಞೂ ಆಯ್ತು ಸರ್, ಹ್ಞೂ ಆಯ್ತು ಸರ್.
ನೋಡ್ಬಿಡಿ ನೀವು ಒಂದ್ಸರಿ.
ತಗೊಂಡೋಗೋ ಗಾಡಿ, ಎತ್ಕೊಂಡು ಎತ್ಕೊಂಡು ಹೋಗೋ ಗಾಡಿ.
ಹೇಳಿ ಸರ್, ಬಿಡಿ, ಆಯ್ತು. ಹ್ಞೂ ಆಯ್ತು, ಹ್ಞೂ ಆಯ್ತು ಸರ್, ಹಾಂ ಆಯ್ತು ಸರ್, ಹ್ಞೂ ಆಯ್ತು ಸರ್,
ನನ್ನ ಹತ್ರ ಗಾಂಜಾಲಿ ಮಾಡಿದೆ, ಎತ್ಕೊಂಡು ಹೋಗೋ. ಮಾತಾಡೋದು ನೀನ್ ನನಗೇನು ನಿನ್ ಕಾಂಟ್ರಾಕ್ಟರ್ ನೆಟ್ಟಿಗಿಲ್ಲ ಇಲ್ಲಿ ಬಂದ್ಬಿಟ್ಟು ನನಗೆ ಹೇಳ್ತಿದ್ಯಾ ನೀನು?
ಹಾಂ ಸರಿ ಸರ್.
ಎತ್ಕೊಂಡು ಹೋಗಂಗಿದ್ರೆ ಹೋಗೋ, ಕೇಳೋದೇ ಇಲ್ಲ ನಾನು ಇಲ್ಲಿ ನಿಮ್ಗೆ.
ಸರ್, ನಾವು ಬಿಸಿನೀರು ಮಾಡೋಕ್ಕೆ ವ್ಯವಸ್ಥೆ ಇಲ್ಲ, ಅದನ್ನ ಕೇಳ್ತಾ ಇರೋದು ಅಷ್ಟೇ ನಾವು.
ಏಯ್, ಹೇಳೋರ್ಗು ಕೇಳ್ತಾ ಇದೀನಿ, ಅರ್ಥ ಮಾಡ್ಕೊಂಡ್ರೆ ಮಾಡ್ಕೋ, ಏನ್ ಬೇಕಾದ್ರೆ ಮಾಡ್ಕೊ ನೀನು.
ಹಾಂ ಸರಿ ಸರ್, ಹಾಂ ಸರಿ ಸರ್,
ನಾನೇನು ಕೇರೆ ಮಾಡಲ್ಲ ಯಾರಿಗೂ. ಅಲ್ಲಲ್ಲ, ನನಗೆ ನನಗೆ ಕೇರೆ ಮಾಡಲ್ಲ ನಾನು.
ಹಾಂ ಸರಿ ಸರ್, ಆಯಿತು,
ನಾನು ಮೊಬೈಲ್ಗೆ ಒದ್ದೆ ಅಂದ್ರೆ ಹೋಗ್ಬಿಡ್ತದೆ ಮೊಬೈಲ್, ಹುಷಾರ್.
ಸರಿ ಸರ್.
ಗಾಂಚಲಿ ಮಾಡ್ಬೇಡ ನನ್ನ ಹತ್ರ, ಕಪಾಳ ಕೊಟ್ಬಿಡ್ತೀವಿ.
ಹಾಂ ಏನು ಸರ್, ಏನು ಸರ್?
ಏಯ್, ಆಫ್ ಮಾಡಲು, ಆಫ್ ಮಾಡ, ಆಫ್ ಮಾಡ, ಆಫ್ ಮಾಡ.
ಸರ್ ಎಕ್ ಸರ್ ಸರ್ ಇದು ಸರ್ ಇದು ತಪ್ಪು.
ಮತ್ತೆ ಸಿದ್ದರಾಮಯ್ಯನವರು ಗುದ್ದಿದ್ದಾರೆ, ಗುಡುಗಿದ್ದಾರೆ ಕೊರೋನಾ ಅಕ್ರಮದ ಬಗ್ಗೆ. ಏನು ಅಂತ ಹೇಳ್ತೀನಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ, ಕಾಯ್ತಾ ಇರಿ.
ಹೊತ್ತಿನ ಮುಂಚೆ ಬೆಂಗಳೂರು ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರಕ್ಕೆ, ಅಂದ್ರೆ ಏಷ್ಯಾದ ಅತಿ ದೊಡ್ಡ ಕೊರೋನಾ ಟ್ರೀಟ್ಮೆಂಟ್ ಮಾಡುವಂತ ಕೋವಿಡ್ ಕೇಂದ್ರ ಇದೆ, ಅಲ್ಲಿಗೆ ವಿಸಿಟ್ ಮಾಡಿದ್ರು ಸಿದ್ದರಾಮಯ್ಯನವರು. ಆಸ್ ಎಕ್ಸ್ಪೆಕ್ಟೆಡ್ ಅವ್ರು ಹೋಗಿ ಮತ್ತೆ ಟ್ವೀಟ್ ಮಾಡೇ ಮಾಡ್ತಾರೆ ಅಂದಿದ್ವಿ, ಮಾಡಿದ್ರು ನೋಡಿ. ಸಿದ್ದರಾಮಯ್ಯನವರು ಮಗದೊಮ್ಮೆ ಕೊರೋನಾ ಅಕ್ರಮದ ಬಗ್ಗೆ ಗೊತ್ತಿದ್ದಾರೆ. ನಾನೇನು ಸರ್ವಜ್ಞ ಅಲ್ಲ, ಪರಿಕರಗಳ ಕ್ವಾಲಿಟಿಯ ಬಗ್ಗೆ ಜನ ಹೇಳ್ತಾರೆ. ಸಚಿವ ಶ್ರೀರಾಮುಲುಗೆ ಸಿದ್ದರಾಮಯ್ಯನವರು ತಿರುಗೇಟು ಕೊಟ್ಟರು. ಗುರುವಾರ ಎಲ್ಲ ದಾಖಲೆ ಜೊತೆ ಮತ್ತೆ ಬರ್ತೀನಿ, ಮಂತ್ರಿ ಆದ್ರೆ ಮಾತ್ರಕ್ಕೆ ಅವರೇನು ಸರ್ವಜ್ಞ ಅಲ್ಲ, ಅಕ್ರಮ ನಡೆದರೂ ಸುಮ್ಮನೆ ಕೂರ್ಬೇಕಾ ಅಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. Breaking news. ಒಂದಿನ ಗ್ಯಾಪ್ ಕೊಟ್ಟಿದ್ದಾರೆ ಮುಖ್ಯ ಮಾಜಿ ಮುಖ್ಯಮಂತ್ರಿಗಳು. ಅಂದ್ರೆ ಇವತ್ತು ಮಂಗಳವಾರ, ನಾಳೆ ಬುಧವಾರ, ಗುರುವಾರ ಬರ್ತಾರವರು. ಈಗಾಗಲೇ ಅವ್ರು ಆರೋಪ ಮಾಡಿದ್ದಾಯ್ತು, ಅದಕ್ಕೆ ತಿರುಗೇಟನ್ನ ಸರ್ಕಾರದ ವತಿಯಿಂದ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾಯ್ತು. ಈಗ ಅದನ್ನ ಇಟ್ಕೊಂಡು ಮತ್ತೆ ಸಿದ್ದರಾಮಯ್ಯನವರು ಅಪ್ಪ ಆಫ್ಕೋರ್ಸ್ ಮಾತಾಡಿದ್ರು. ಅದಾದ ನಂತರ ಇವತ್ತು ಬಿ I C ಸೆಂಟರ್ಗೆ ವಿಸಿಟ್ ಮಾಡಿದ್ರು. ಅಲ್ಲೆಲ್ಲ ಎಷ್ಟಪ್ಪ ಈ ಬೆಡ್ಗೆ, ಎಷ್ಟಪ್ಪ ಈ ಬ್ಲಾಂಕೆಟ್ಗೆ, ದಿಂಬೆಷ್ಟೋ ಅಂತೆಲ್ಲ ಚೆಕ್ ಮಾಡಿದ್ರು. ಆ ಗುತ್ತಿಗೆದಾರನ ಕರೆಸಿದ್ರು. ಎಲ್ಲ ಮಾತೆಲ್ಲ ಆದ್ಮೇಲೆ ಈಗ ಮತ್ತೆ ಟ್ವೀಟ್ ಮಾಡಿದ್ದಾರೆ. ನಾ ಮಂತ್ರಿ ಆದ ಮಾತ್ರಕ್ಕೆ ಅವರೇನು ಸರ್ವಜ್ಞ ಅಲ್ಲ, ಅಕ್ರಮ ನಡೆದರೂ ಸುಮ್ಮನೆ ಕೂತ್ಕೋಬೇಕಾ ನಾನು ಅಂತ ಕೂಡ ಹೇಳಿದ್ದಾರೆ. ಇದು ಸಿದ್ದರಾಮಯ್ಯನವರ ಮಾತು.
ವಿರೋಧ ಪಕ್ಷ ಜವಾಬ್ದಾರಿ ನಿರ್ವಹಿಸ್ಬೇಕಾ ಬೇಡ? ನಾವು ಮೂರು ನಾಲ್ಕು ಮೂರು ತಿಂಗಳು ನಾಲ್ಕು ತಿಂಗಳು ಎಲ್ಲ ಕೋಆಪರೇಷನ್ ಕೊಟ್ಟಿದ್ದೀವಿ, ಮಾತೇ ಆಡಿರ್ಲಿಲ್ಲ. ಆದರೆ ಇಕ್ವಿಪ್ಮೆಂಟ್ ಪರ್ಚೇಸ್ನಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂದರೆ ಸುಮ್ಮನೆ ಕೂತ್ಕೋಬೇಕಾ? ನೀವೇ ಹೇಳಿ ಅಪ್ಪ. ಹಾಂ, should we keep quiet in the name of corona ನೈ ಕೊರೋನಾ ನೈನ್ಟೀನ್, ಕೋವಿಡ್ ನೈನ್ಟೀನ್? ಸುಮ್ಮನೆ ಇದ್ಬಿಡ್ಬೇಕಾ? ಏನಾದ್ರು ಮಾಡ್ಕ ಮಜಾ ಹೋಲಿ ಭ್ರಷ್ಟಾಚಾರ ನಡೀಲಿ ಅಂತ ನೋಡ್ತಾ ಕೂತಿರ್ಬೇಕಾ?
ಜೊತೆಗೆ ಸಿದ್ದರಾಮಯ್ಯನವರು ಮಾಜಿ ಸಚಿವ ಮುರುಗೇಶ್ ನಿರಾಣಿ ಕೃತ್ಯಕ್ಕೂ ಕೂಡ ಗರಂ ಆದರು. ಅಧಿಕಾರ ಹಣ ಜಾಸ್ತಿ ಆದಾಗ ಇಂಥ ಮಾತುಗಳು ಬರುತ್ತೆ, ಉದ್ಧಟತನದ ಪರಮಾವಧಿ ಇದು ಅಂದ್ರು ಸಿದ್ದರಾಮಯ್ಯನವರು.
ದೇವರಲ್ಲಿ ನಂಬಿಕೆ ಇದೆಯಾ ಇಲ್ವಾ ಅಂತ ಹೇಳಿ. ದೇವರು ಇದ್ದಾನೆ ಅಂತಕ್ಕಂಥದ್ದು ಸರ್ವವಿದಿತ. ದೇವರು ಒಬ್ಬನೇ ಇರೋದು, ದೇವ್ರು ಇದ್ದಾನೆ. ದೇವ್ರ ಬಗ್ಗೆ ಅವಹೇಳನ ಮಾಡೋದಿದೆಯಲ್ಲ, ಅದು ಯಾರು ದೇವ್ರ ಬಗ್ಗೆ ನಂಬಿಕೆ ಇಟ್ಕೊಂಡಿದ್ದಾರೆ ಅವರಿಗೆ ಅವಹೇಳನ ಮಾಡೋದಾಗತ್ತೆ, ಅವ್ರಿಗೆ ನೋವು ಉಂಟು ಮಾಡೋದಾಗ್ತದೆ. ಅವ್ರು ಆ ಥರ ಮಾತಾಡಿದ್ರೆ ಅದು ಉದ್ದಟತನ. ಈಗ ಹಿಂದೆಲ್ಲ ನಾವು ಚರಿತ್ರೆಗಳು ಪುರಾಣಗಳನ್ನೆಲ್ಲ ಓದಿದೀವಲ್ಲ, ಅಧಿಕಾರ ಹಣ ಜಾಸ್ತಿ ಆದಾಗ ಹಿಂಗೆಲ್ಲ ಮಾತಾಡಿಸ್ತದೆ.
ಇದಾಗಬೇಕಾಗಿತ್ತು, ಫೈನಲಿ ಆಗ್ತಾ ಇದೆ ಅಂತ ಅನ್ಸುತ್ತೆ. ನರ್ಸ್ಗಳ ವೇತನ ಹೆಚ್ಚಳಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. Good news. ನರ್ಸ್ಗಳ ವೇತನ ಮೂವತ್ತು ಸಾವಿರಕ್ಕೆ ಹೆಚ್ಚಳ. ಆರು ತಿಂಗಳುಗಳ ಕಾಲ ನರ್ಸ್ಗಳ ವೇತನ ಮೂವತ್ತು ಸಾವಿರ ಇರುತ್ತೆ. ಬಿಬಿಎಂಪಿ ಆರೋಗ್ಯ ಆಯುಷ್ ಎಲ್ಲರಿಗೂ ಕೂಡ ಇದು ಅನ್ವಯ ಆಗುತ್ತೆ. ಹದಿನೈದು ಸಾವಿರ ವೇತನ ಪಡಿತಿದ್ರು ನರ್ಸ್ಗಳು. ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆ ಕೊಟ್ಟಿದ್ದಾರೆ. Breaking news.
ಈ ಕರೋನಾ ಸಂದರ್ಭದಲ್ಲಿ ಕರೋನಾ ವಾರಿಯರ್ಸ್ ಆಗಿ ತಮ್ಮ ಜೀವನವನ್ನು ಪಣಕ್ಕಿಟ್ಟು ತಮ್ಮ ಕುಟುಂಬದವರನ್ನು ಪಕ್ಕಕ್ಕಿಟ್ಟು ಸೇವೆ ಸಲ್ಲಿಸ್ತಾ ಇದ್ದಾರೆ ನರ್ಸ್ಗಳು. ಅವರ ಸ್ಯಾಲ್ರಿ, ಅವರ ವೇತನ ಹದಿನೈದು ಸಾವಿರದಿಂದ ಮೂವತ್ತು ಸಾವಿರ ಆಗುತ್ತೆ. ಆಯುಷ್ ಯುನಾನಿ ವೈದ್ಯರ ವೇತನ ನಲವತ್ತೆಂಟು ಸಾವಿರಕ್ಕೆ ಏರಿಕೆ ಆಗುತ್ತೆ. ಎಂ ಬಿ ಬಿ ಎಸ್ ವೈದ್ಯರಿಗೆ ಎಂಬತ್ತು ಸಾವಿರ ವೇತನವನ್ನು ಏರಿಕೆ ಮಾಡ್ತಿದ್ದಾರೆ. ತಾತ್ಕಾಲಿಕವಾಗಿ ನೇಮಕ ಮಾಡಿಕೊಳ್ಳುವ ವೈದ್ಯರು ಕೂಡ ಇದ್ದಾರೆ. ಅವರೆಲ್ಲರಿಗೂ ಕೂಡ ಈ ವೇತನ ಇನ್ಮುಂದೆ ಕೊಡ್ತೀವಿ ಅಂತ ಸರ್ಕಾರ ನಿರ್ಧಾರ ಮಾಡಿದೆ. Good move.
ನಮ್ಮ ವೈದ್ಯರು ಆಯುಷಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ವೈದ್ಯರು, ಅದರಲ್ಲಿ ಕೂಡ ಆಯುಷ್ ಇಲಾಖೆಯಲ್ಲಿ ಯಾರು ಆಯುರ್ವೇದಿಕ್ಕು, ಹೋಮಿಯೋಪತಿಕ್, ಅಲೈಡ್ ಸೈನ್ಸಸ್ಸಲ್ಲಿ, ಯುನಾನಿ ಇದರಲ್ಲಿದ್ದಂಥವರಿಗೆ ನಲವತ್ತ ಅಲ್ಲ ಇಪ್ಪತ್ತೈದು ಇದ್ದಿದ್ದು ಈಗ ನಲವತ್ತೆಂಟು ಸಾವಿರ ರೂಪಾಯಿವರೆಗೂ ಅವ್ರಿಗೆ ಮಾಡಿದ್ವಿ. ನಲವತ್ತೆಂಟು ಸಾವಿರ ರೂಪಾಯಿ ಮತ್ತು ಅರವತ್ತು ಸಾವಿರ ರೂಪಾಯಿ ಇದ್ದಂಥ ಎಂ ಬಿ ಬಿ ಎಸ್ನವ್ರಿಗೆ ಅಡಾಕ್ ಬೇಸಿಸ್ ಆರು ತಿಂಗಳು ಬೆಂಗಳೂರಿನಲ್ಲಿ ಮಾತ್ರ, ಇದು ಬೆಂಗಳೂರಿನಲ್ಲಿ ಮಾತ್ರ ಅಡಾಕ್ ಬೇಸಿಸ್ಸು ನಾವು ಹೊಸ ವೈದ್ಯರುಗಳನ್ನು ನೇಮಕ ಮಾಡ್ಕೊಳ್ತಾ ಇದ್ದೀವಿ. ಅವರಿಗೆ ಎಂಬತ್ತು ಸಾವಿರ ರೂಪಾಯಿ ಘೋಷಣೆ ಮಾಡಿದ್ವಿ. ಅದೇ ರೀತಿ ನರ್ಸುಗಳಿಗೆ ನರ್ಸುಗಳಿಗೆ ಇವತ್ತು ಮೂವತ್ತು ಸಾವಿರ ಮಾಡ್ತಾ ಇದ್ದೀವಿ. ಮೂವತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಮಾಡ್ತಾ ಇದ್ದೇವೆ. ಇದು ಕೂಡ.
ಇದು ಒಳ್ಳೆಯ ನಿರ್ಧಾರ, ಅವರೆಲ್ಲರಿಗೂ ಕೂಡ ಸಿಗಬೇಕಾದಂಥ ಗೌರವ ಕೂಡ ಹೌದು. ಬೆಡ್ ಮಾಹಿತಿ ನೀಡಿಲ್ಲ ಖಾಸಗಿ ಆಸ್ಪತ್ರೆಗಳು, ಈಗ ಆಸ್ಪತ್ರೆಗಳಿಗೆ ನೋಟಿಸ್ ಅನ್ನು ನೀಡಲಾಗುತ್ತೆ ಅಂತ ಬಿಬಿಎಂಪಿ ಆಯುಕ್ತ ಮಂಜುನಾಥ್ ಪ್ರಸಾದ್ ಎಚ್ಚರಿಕೆ ಮಾತನಾಡಿದ್ದಾರೆ. ರೋಗಿಗಳಿಗೆ ಚಿಕಿತ್ಸೆ ನೀಡದಿದ್ದರೆ ಪ್ರಕೃತಿ ವಿಕೋಪ ಆಕ್ಟ್ ಅಡಿಯಲ್ಲಿ ಕೇಸನ್ನು ದಾಖಲು ಮಾಡ್ತೀವಿ ಎಂದಿದ್ದಾರೆ. K R market, S P road open ಸದ್ಯಕ್ಕೆ ಮಾಡಲ್ಲ ಅಂತಿದ್ದಾರೆ ಆಯುಕ್ತರು. ಮಾಸ್ಕ್ ಹಾಕದೇ ಇದ್ರೆ ದಂಡವನ್ನು ಐದು ಪಟ್ಟು ಏರಿಕೆ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಪ್ರಸ್ತಾವನೆ ಕೂಡ ಸಲ್ಲಿಸೋದಾಗಿ ಮಂಜುನಾಥ್ ಪ್ರಸಾದ್ ಹೇಳಿಕೆ ಕೊಟ್ಟಿದ್ದಾರೆ.
ನಿನ್ನೆ ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ಸ್ಗಳಿಗೂ ಶೋಕಾಸ್ ನೋಟಿಸನ್ನು ಇಶ್ಯೂ ಮಾಡಿದ್ದೀವಿ. ಅದ್ರ ನಮಗೆ ಅವರು ಎಷ್ಟು ಬೆಡ್ ಕೆಪಾಸಿಟಿ ಇದೆ, ಎಷ್ಟು ನಮಗೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಕೊಡಬೇಕಾಗಿತ್ತು, ಅದರಲ್ಲಿ ಎಷ್ಟು ಕೊಟ್ಟಿದ್ದಾರೆ, ಯಾರು ಪೇಷಂಟ್ಸ್ ಇದ್ದಾರೆ ಅಂತ ಸಂಪೂರ್ಣವಾದ ಡೀಟೇಲ್ಸನ್ನು ನಿನ್ನೆ ರಾತ್ರಿ ಅವ್ರಿಗೆ ಶೋಕಾಸ್ ನೋಟಿಸನ್ನು ಕೊಟ್ಟಿದ್ದೇವೆ. ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಟ್ಟಿದೆ ಅಂದರೆ ಇವತ್ತು ನಮಗೆ ಅವರು ಆ ಮಾಹಿತಿಯನ್ನು ಕೊಡಬೇಕು. ಯಾರು ಮಾಹಿತಿಯನ್ನು ಕೊಡೋದಿಲ್ಲ ಅಥವಾ ನಮಗೆ ಉತ್ತರ ಕೊಡೋದಿಲ್ಲ ಅವರಿಗೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟಲ್ಲಿ ಕೇಸುಗಳನ್ನು ನಾಳೆ ಬುಕ್ ಮಾಡೋದಕ್ಕೆ ಅವರಿಗೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೇವೆ. ನನ್ನ ಗಮನಕ್ಕೆ ಬಂದಿದೆ, ಕೆಲವು ಕಡೆ ಮಾಸ್ಕ್ಗಳನ್ನು ಧರಿಸದೆ ಓಡಾಡ್ತಾ ಇರೋಂಥದ್ದು, ಅದನ್ನು ಸ್ಟ್ರಿಕ್ಟ್ ಆಗಿ ಎನ್ಫೋರ್ಸ್ ಮಾಡೋದಕ್ಕೆ ಈಗ ಆಲ್ರೆಡಿ ನಮ್ಮ ಇವ್ರಿಗೆ ಪೊಲೀಸ್ ಕಮಿಷನರ್ ಹತ್ರನೂ ಮಾತಾಡಿದ್ದೀನಿ, ಪ್ಲಸ್ ಇವ್ರ ಜೊತೆಲೂ ಮಾತಾಡಿದ್ದೀನಿ, ನಮ್ಮ ಮಾರ್ಷಲ್ಸ್ಗಳು ಇದರಲ್ಲಿ ಇದು ಸ್ಟ್ರಿಕ್ಟ್ ಎನ್ಫೋರ್ಸ್ಮೆಂಟ್ ಆಗಬೇಕು. ಈಗ ನಾನು ಈ ಮಾಸ್ಕ್ ಹಾಕೊಳ್ಳಿದ್ರೆ ದಂಡನ ಐದು ಪಟ್ಟು ಮಾಡೋದಂದ್ರೆ ಅದು ಒಳ್ಳೇದು ಅಂದ್ಬಿಟ್ಟು ನಾಳೆ ಸಭೆಯಲ್ಲಿ ಚರ್ಚೆ ಮಾಡ್ತೀನಿ. ಇನ್ನೊಂದು ತಾವು ಹೇಳ್ದಂಗೆ ಈ ಮಾರ್ಕೆಟ್ಸ್ಗಳದು ಏನಿದೆ, ಮಾರ್ಕೆಟ್ಸ್ನ ಅಬ್ರಪ್ಟ್ ಆಗಿ ಓಪನ್ ಮಾಡ್ದ ಅಂದ್ರೆ ಮತ್ತೆ ಹೆಚ್ಚಿನ ಜನಸಂದಣಿ ಅಲ್ಲಿಗೆ ಬಂದು ಅದರಲ್ಲಿ ಸೋಷಿಯಲ್ ಡಿಸ್ಟೆನ್ಸು ಇವುಗಳನ್ನ ಮೇಂಟೈನ್ ಮಾಡದೆ ಮತ್ತು ಮಾಸ್ಕ್ಸ್ಗಳನ್ನ ಇದನ್ನ ಹಾಕೊಳ್ಳದೆ ಬಂದ ಅಂದ್ರೆ ಮತ್ತೆ ಈ ಸೋಂಕು ಹೆಚ್ಚು ಹರಡೋದು ಅದು ಇದಿದೆ. ಸೊ ಅದಕ್ಕೆ ಪ್ರಾಪರ್ ಪ್ರೋಟೋಕಾಲು ಅರೇಂಜ್ಮೆಂಟ್ಸು ಇವುಗಳನ್ನೆಲ್ಲ ಇದು ಮಾಡಿ ಯಾವುದೇ ಕಾರಣದಿಂದ ಅಲ್ಲಿ ನಾವು ಮಾರ್ಕೆಟ್ಸ್ ಓಪನ್ ಮಾಡಿದ್ರು ಅದು ಸೋಂಕು ಹರಡೋದಿಲ್ಲ. ಆ ಒಂದು ಕಟ್ಟುನಿಟ್ಟಾದ ಕ್ರಮ ತಗೊಂಡ ಮೇಲೇನೆ ಅದನ್ನ ಓಪನ್ ಮಾಡೋದಕ್ಕೆ ಅವಕಾಶವನ್ನ ಕೊಡ್ತೇವೆ. ಸಡನ್ ಆಗಿ ನಾಳೆ ಅದನ್ನ ಓಪನ್ ಮಾಡೋದಕ್ಕೆ ಬಿಡೋದಿಲ್ಲ.
ಒಂದು ಮಾತನ್ನು ನಾವೆಲ್ಲರೂ ಕೂಡ ಒಪ್ತೀವಿ, ಕರೋನಾ ಬಂದ್ಮೇಲೆ Lockdown ಆದ್ಮೇಲೆ ಎಲ್ಲರ ಲೈಫ್ ಕೂಡ ಬದಲಾಯಿತು ಅಂತ. Lockdown ಅಲ್ಲಿ ಒಂದು ದೊಡ್ಡ ಮಟ್ಟದ ಭೀತಿ ಆತಂಕ ಇತ್ತು, ಆದರೆ ಇವಾಗ ಅದಿಲ್ಲ. ಯಾವುದೇ ಪರಿಸ್ಥಿತಿಗೆ ಜನ ಕೂಡ ಅಡ್ಜಸ್ಟ್ ಆಗ್ತಿದ್ದಾರೆ. ಕರೋನಾ ಆರ್ಭಟ ಶುರುವಾಗಿ ಐದು ತಿಂಗಳಾಯ್ತು. ಮೊದಲಿದ್ದ ಕರೋನಾ ಭಯ ಜನರಲ್ಲಿ ಇವಾಗ ಕಾಣಿಸ್ತಿಲ್ಲ. ಮನೆಯೊಳಗೆ ಇದ್ದಾರೆ, ಬ್ಯುಸಿಯಾಗಿದ್ದಾರೆ. ಮಕ್ಕಳಿಗಂತೂ ಆನ್ಲೈನ್ ಕ್ಲಾಸ್ ಇದೆ, ದೊಡ್ಡವರಿಗೆ ವರ್ಕ್ ಫ್ರಮ್ ಹೋಮ್ ಇದೆ, ಆನ್ಲೈನ್ನಲ್ಲೇ ಯೋಗ ತರಬೇತಿಗಳು ನಡೀತಾ ಇದೆ, ಕುಕಿಂಗ್ ಕ್ಲಾಸ್ ನಡೀತಾ ಇದೆ. ಈಗ ಕರೋನಾ ಅಂದ್ರೂ ಕೂಡ ಜನ ಅಷ್ಟು ಭಯ ಪಡಲ್ಲ ಅನ್ನೋ ಸ್ಥಿತಿ ಈಗ ನೋಡಕ್ಕೋದ್ರೆ.
ಎಲ್ರಿಗೂ ಈಗ ನಾವು ಈ ಕೋವಿಡ್ ಜೊತೆ ಬದುಕಲೇಬೇಕು ಅನ್ನೋದು ಒಂದು ಅವರ ತಲೆ ಒಳಗಡೆ ಬಂದಿದೆ. ಅದಾದ ನಂತರ ಸಿ ವರ್ಕ್ ಫ್ರಮ್ ಹೋಮು ಇರುವಂಥ ಒಂದು ವ್ಯಕ್ತಿಗಳು ಎಲ್ಲ ಆನ್ಲೈನಲ್ಲೇ ಮಾಡ್ಬೋದು ಅನ್ನೋರ್ಗೆ ತುಂಬಾ ಏನಂತ ಎಫೆಕ್ಟ್ ಆಗಲ್ಲ. ಅವ್ರ ಮನೇಲೇ ಕೂತ್ಕೊಂಡು ತಮ್ಮ ಕೆಲಸಗಳನ್ನ ಮಾಡ್ಬೋದು. ಕರೋನಾ ಬಂದಾಗ ನೋಡ್ಕೊಂಡ್ರಾಯ್ತು ಅಂತ ಅನ್ನೋ ಒಂದು ಭಾವನೆ ಸಾಕಷ್ಟು ಜನರಲ್ಲಿ ಸಾಕಷ್ಟು ಜನರಲ್ಲಿ ಬಂದಿದೆ. ಸೊ ಹೀಗಾಗಿ ತುಂಬಾ ಭಯದಲ್ಲಿ ಅಯ್ಯೋ ಏನಾಗ್ಬಿಡುತ್ತೇನೋ ಏನಾಗ್ಬಿಡುತ್ತೇನೋ ಅಂತ ಭಯದಲ್ಲಿರೋರು ತುಂಬಾ ಜನ ಇದ್ದಾರೆ. ಪರವಾಗಿಲ್ಲ ನೋಡ್ಕೊಂಡು ನೋಡೋಣ ಈಗ ಅಂತ ಹೇಳಿ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಧೈರ್ಯ ತಗೊಂಡು ಹೊರಗಡೆ ಬಂದು ಕೆಲಸ ಮಾಡುವಂತ ಒಂದು ಮನಸ್ಥಿತಿನ ಬಹಳಷ್ಟು ಜನ ಬೆಳೆಸ್ಕೊತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಪರಿಸ್ಥಿತಿ ತುಂಬಾ ಬದಲಾಗಿದೆ, ಅದ್ರ ತಕ್ಕನಂಗೆ ನಮ್ಮ ಮನಸ್ಥಿತಿಯನ್ನ ಬದಲಾಯಿಸ್ಕೊಳ್ಳೋಣ ಅಂತ ಹೇಳಿ ಸಾಕಷ್ಟು ಜನ ಮಾಡ್ತಾ ಇದ್ದಾರೆ. Change is inevitable. ಹೊಸ ಹೊಸ ವಿಚಾರಗಳು ಬರ್ತಿದ್ದಂಗೆ ಮನುಷ್ಯನ ಮನಸ್ಸು ಅದ್ರ ತಕ್ಕನಂಗೆ ಚೇಂಜ್ ಆಗ್ತಾ ಹೋಗ್.
ಎಸ್, ಮುಂದುವರಿಯುತ್ತೆ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಕಾಯ್ತಾ ಇರುವಂತಹ ನ್ಯೂಸ್. ನೂರ ಇಪ್ಪತ್ತೇಳು ಸ್ಥಳದ ನಾನ್ನೂರ ತೊಂಬತ್ತೇಳು ಕೇಂದ್ರದಲ್ಲಿ ಪರೀಕ್ಷೆ. ಒಂದು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಮುನ್ನೂರ ಐವತ್ತಾರು ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೆಯೋಕೆ ಈ ಬಾರಿ ಬರ್ತಿದ್ದಾರೆ. Breaking news. July ಮೂವತ್ತು ಮತ್ತು ಮೂವತ್ತೊಂದು ಎರಡು ದಿವಸ, ಅಫ್ಕೋರ್ಸ್ ಹಬ್ಬನೂ ಇದೆ ಅವತ್ತು, ಸಿಇಟಿ ಪರೀಕ್ಷೆನೂ ಇದೆ. ನೂರ ಇಪ್ಪತ್ತೇಳು ಸ್ಥಳ, ನಾನೂರ ತೊಂಬತ್ತೇಳು ಪರೀಕ್ಷಾ ಕೇಂದ್ರ, ಒಂದು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಮುನ್ನೂರ ಐವತ್ತಾರು ವಿದ್ಯಾರ್ಥಿಗಳು ಪರೀಕ್ಷೆ ಬರೀತಾರೆ. ಕೋವಿಡ್ ಪಾಸಿಟಿವ್ ವಿದ್ಯಾರ್ಥಿಗಳಿಗೂ ಕೂಡ ಅವಕಾಶ ಮಾಡಿಕೊಡ್ತಿದ್ದಾರೆ. ಪಾಸಿಟಿವ್ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ವ್ಯವಸ್ಥೆ ಇರುತ್ತೆ. ಆಂಬ್ಯುಲೆನ್ಸ್ ಅನ್ನು ಸೇರಿ ಎಲ್ಲ ತುರ್ತು ಅಗತ್ಯ ಸೇವೆಯನ್ನು ಒದಗಿಸ್ತೀವಿ ಅಂತಿದ್ದಾರೆ ಮಾನ್ಯ ಉಪಮುಖ್ಯಮಂತ್ರಿಗಳು.
Lockdown, ರೋಡಲ್ಲಿ ಯಾರೂ ಇಲ್ಲ, ಬೈಕ್ ತುಂಬಾ ಚೆನ್ನಾಗಿದೆ, ಕ್ಯಾಮ್ ಹೆಲ್ಮೆಟ್ಗೆ ಒಂದು ಕ್ಯಾಮ್ರಾ ಹಾಕೊಂಡು ಹಿಂಗಂತ ಬೈಕ್ ಓಡಿಸಿದ್ದೇ ಓಡಿಸಿದ್ದು ಅತಿ ವೇಗವಾಗಿ, ಎಷ್ಟೋ ಇನ್ನೂರ ತೊಂಬತ್ತೊಂಬತ್ತು ಕಿಲೋಮೀಟರ್ಲಿ ಒಂದು ಕ್ರೇಜ್ ತರ ಹೆಂಗ್ ಓಡಿಸಿದೀನಿ ನೋಡಿ ನಾನು ಅಂತ ಹಾಕದ, ಮುಗೀತಲ್ಲ ಅಲ್ಲಿಗೆ ಕತೆ. ಸಿ ಸಿ ಬಿ ಪೊಲೀಸರಿಗೆ ಅರೆಸ್ಟ್ ಮಾಡೋದು, ಇಪ್ಪತ್ತೊಂಬತ್ತು ವರ್ಷ. ಆರೋಪಿ ಹೆಸರೇನು ಗೊತ್ತಾ? ಮುನಿಯಪ್ಪ ಅಂತ. Lockdown ಸಂದರ್ಭದಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಫುಲ್ ಝೂಮಲ್ಲಿ ಹೋಗ್ತಾ ಇದ್ದ. ಫೈನಲ್ ಈಗ ಅಷ್ಟೇ ಝೂಮಲ್ಲಿ ಕರ್ಕೊಂಡೋಗಿ ಲಾಕಪ್ ಹಾಕಿದ್ದಾರೆ ಸಿ ಸಿ ಬಿ ಪೊಲೀಸರು. ಟ್ರಾಫಿಕ್ ಪೊಲೀಸರು Yamaha thousand C C bike ಅದು ಪೊಲೀಸರು ವಶಪಡಿಸ್ಕೊಂಡಿದ್ದಾರೆ. ಅವರೇ ಶ್ರೀ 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 ಶ್ರೀಮಾನ್ ಮುನಿಯಪ್ಪನವರು. ಇಲ್ಲಿಗೆ ನ್ಯೂಸ್ ಅಟ್ ಫೋರ್ ಮುಗಿಸಿ ನಾನು ಹೋಗಿ ಬರ್ತೀನಿ. ನೆನಪಿಸ್ಕೊಳ್ಳಿ, ಇನ್ ಎಕ್ಸಾಕ್ಟ್ಲಿ ಅರ್ಧ ಗಂಟೆಗೆ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಲೈವ್ ಬರ್ತಿದ್ದಾರೆ ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ. ಅಫ್ಕೋರ್ಸ್ ನಿಮ್ಮ ನ್ಯೂಸ್ ಏಟೀನ್ ಕನ್ನಡದಲ್ಲೂ ಅವರ ಲೈವ್ ಮಾತುಕತೆ ನಿಮಗೆ ತೋರಿಸ್ತೀವಿ ನಾವು. ಮತ್ತೆ ಸಿಗ್ತೀನಿ ಮುಂದಿನ ನ್ಯೂಸ್ಗಳಲ್ಲಿ. ಪಕ್ಕಾ ಸುದ್ದಿಗೆ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.